ಚಿಕ್ಕಮಗಳೂರು ಆಟೋ ಮಾಲೀಕರು ಹಾಗೂ ಚಾಲಕರ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿವಿಧ ಕನ್ನಡ ಸಂಘಟನೆಗಳ ಸಹಯೋಗದಲ್ಲಿ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಹೆಚ್ಚಿನ ಆಟೋಗಳಿಗೆ ಪರವಾನಗಿಯನ್ನ ರದ್ದುಗೊಳಿಸಬೇಕೆಂದು ಒತ್ತಾಯಿಸಿದರು. ಚಿಕ್ಕಮಗಳೂರು ಅತ್ಯಂತ ಸಣ್ಣ ನಗರವಾಗಿದ್ದು 4000ಕ್ಕೂ ಅಧಿಕ ಆಟೋಗಳಿವೆ. ಇಲ್ಲಿರುವ ಆಟೋ ಚಾಲಕರು ಹಾಗೂ ಮಾಲೀಕರೇ ಸಂಕಷ್ಟದಲ್ಲಿ ಜೀವನ ನಡೆಸುತ್ತಿರುವಾಗ ಇನ್ನೂ ಹೆಚ್ಚಿನ ಆಟೋಗಳಿಗೆ ಪರವಾನಗಿ ನೀಡುತ್ತಿರುವುದು ಖಂಡನೀಯ. ಈ ರೀತಿಯಾಗಿ ಹೊಸ ಹೊಸ ಆಟೋಗಳಿಗೆ ಪರವಾನಗಿ ನೀಡುತ್ತಿದ್ದರೆ ನಮ್ಮ ಜೀವನ ಸಂಕಷ್ಟದಲ್ಲಿದೆ. ಇನ್ನು ಮುಂದೆ ಆದರೂ ಪರವಾನಗಿ ನಿಲ್ಲಿಸಿ ಅಂತ ಆಕ್ರೋಶ ಹೊರಹಾಕಿದ್ರು.
ಅಯ್ಯಯ್ಯೋ ಅಯ್ಯಯ್ಯೋ! ಚಿಕ್ಕಮಗಳೂರು ನಗರ ಆಟೋ ಮತ್ತು ಮಾಲೀಕರ ಸಂಘಕ್ಕೆ, ಚಿಕ್ಕಮಗಳೂರು ನಗರ ಆಟೋ ಮತ್ತು ಮಾಲೀಕರ ಸಂಘಕ್ಕೆ ನಮಗೆ ನ್ಯಾಯ, ನಮಗೆ ನ್ಯಾಯ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ನಮಗೆ ನ್ಯಾಯ, ನಮಗೆ ನ್ಯಾಯ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಯಾತಕ್ಕಾಗಿ ಹೋರಾಟ? ಬೇಕೇ
ಮುಂದೆ.
ಬೇಕೇ ಬೇಕು.
ತುಂಬಾ ತೊಂದರೆ ಆಗಿದೆ. ಆದ್ರಿಂದ ಆಟೋ ಪರ್ಮಿಟ್ ದಯಮಾಡಿ ಆಟೋ ಪರ್ಮಿಟ್ ನಿಲ್ಲಿಸಬೇಕು. ಮತ್ತು ಎರಡನೇದಾಗಿ ಚಿಕ್ಕಮಗಳೂರಲ್ಲಿ ಬೈಕ್ ರೆಂಟ್ಗಳು ಅವಳಿ ಜಾಸ್ತಿ ಆಗಿದೆ. ಇವತ್ತು ಹಳದಿ ಬೋರ್ಡ್ ಇಟ್ಟ ತಕ್ಷಣ ಬೈಕ್ ರೆಂಟಲ್ಲಿ ಕೊಡೋವಂಥದ್ದಲ್ಲ, ಆಟೋ ಬೈಕಿಗೆ ಪರವಾನಗಿ ನೀಡಿದಾರ ಅಂತೇಳಿ ಜಿಲ್ಲಾಡಳಿತ ಒಂದು ತನಿಖೆ ನಡೆಸಬೇಕು. ಆ ತನಿಖೆ ನಡೆಸಿ ಸೂಕ್ತವಾದ ರೀತಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಆಮೇಲೆ ಇಲ್ಲಿ ತನಕ ನೀಡಿರುವಂಥ ಬೈಕ್ ರೆಂಟಲ್ಲು ದಯಮಾಡಿ ಚಿಕ್ಕಮಗಳೂರು ನಗರಕ್ಕೆ ಸಾಕಾಗಿದೆ, ಮುಂದೆ ಮತ್ತೆ ನೀಡಬಾರ್ದು ಅಂತೇಳಿ ನಾವು ಆಟೋ ಸಂಘ ಆಗ್ರಹಿಸ್ತಿದ್ವಿ. ಮತ್ತು ನಗರದಲ್ಲಿ ಬಡ ಆಟೋ ಚಾಲಕರಿಗೆ ಸರ್ಕಾರದ ವತಿಯಿಂದ ನಿವೇಶನ ನೀಡಬೇಕು, ಆಟೋ ಕಾಲೋನಿಗಳು ನಿರ್ಮಾಣ ಮಾಡಿ ಆಟೋ ಚಾಲಕರಿಗೆ ಒಂದು ನೀಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಆಟೋ ಚಾಲಕರು, ಬಡ ಆಟೋ ಚಾಲಕರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ, ಸರ್ಕಾರದಿಂದ ಸೌಲಭ್ಯ ಸಿಗಬೇಕು. ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ನಾವು ಈ ಪ್ರತಿಭಟನೆ ಕರೆ ಕೊಟ್ಟಿದ್ದು. ಆದರೆ ಈ ಪ್ರತಿಭಟನೆ ಶಾಂತಿಯುತವಾಗಿ ಒಂದು ದಿವಸ ಮಾತ್ರ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಈಡೇರಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಗಳನ್ನು ಕೈಗೊಳ್ಬೇಕಾದ.
ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ. ಇದು ನಾವು ಏನಂದ್ರೆ ಈಗ ನಮಗೆ ಒಂದು ಚಿಕ್ಕಮಗಳೂರಲ್ಲಿ ಇದಿರೋದು ಮೂರೇ ರೋಡು, ಒಂದು ಅಂಬೇಡ್ಕರ್ ರೋಡು, ಇನ್ನೊಂದು MG road, ಮತ್ತೆ ಒಂದು IG road. ಅದು ಮೂರು ರೋಡ್ ಇರೋದು. ಆಟೋ ಚಾಲಕರು ಇವತ್ತು ದುಡಿಮೆ ದಿನ, ಇವತ್ತು ದುಡಿಮೆ ದಿನ ಬಿಟ್ಟು ನಾವು ನಮ್ಮ ಮುಂದಿನ ದಿನಗಳಲ್ಲಿ ಇದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಆಗಲಿ, RTO ಅಧಿಕಾರಿಗಳೇ ಆಗಲಿ, ಅವ್ರು ಇದಕ್ಕೆ ನೀವು ತನಿಖೆ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡ್ತಾ ಇದೀವಿ.